ನಮಸ್ಕಾರ. ಬೆಂಗಳೂರು. ಒಂದೇ ಕಾಲೇಜಿನ ಸೀನಿಯರ್ ಜೂನಿಯರ್ ವಿದ್ಯಾರ್ಥಿಗಳು, ಒಟ್ಟಿಗೆ ಓದಿ ಬೆಳೆಯಬೇಕಿದ್ದವರು ಸಣ್ಣ ವಿಚಾರಕ್ಕೆ ಗಲಾಟೆ ಮಾಡಿಕೊಂಡಿದ್ದಾರೆ. ಆದರೆ ಆ ಗಲಾಟೆಗೆ ಹೊರಗಿನವರ ಎಂಟ್ರಿಯಾಗಿ ಮಾರಕಾಸ್ತ್ರಗಳ ಜಳಪಿಗೆ ಕಾರಣವಾಯಿತು. ಅಂತಿಮವಾಗಿ ವಿದ್ಯಾರ್ಥಿಗಳ ಈ ಜಗಳ ಈಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ನಾಲ್ವರ ಬಂಧನವೂ ನಡೆದಿದೆ. ಹಾಗಾದ್ರೆ ಅವರ ನಡುವೆ ಆಗಿದ್ದೇನು ಅಂತೀರಾ? ಈ ಸ್ಟೋರಿ ನೋಡಿ. ಆ ಹುಡುಗರೆಲ್ಲ ಒಂದೇ ಕಾಲೇಜಿನ ವಿದ್ಯಾರ್ಥಿಗಳು. ಓದಿ ಒಳ್ಳೆಯ ಭವಿಷ್ಯ ರೂಪಿಸಿಕೊಳ್ಳಬೇಕಿದ್ದ ಅವರು ಕ್ಷುಲ್ಲಕ ವಿಚಾರಕ್ಕೆ ಗಲಾಟೆ ಮಾಡಿಕೊಂಡು ಈಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಮಂಗಳವಾರ ಮಧ್ಯಾಹ್ನ ಹೊಸೂರು ರಸ್ತೆಯ ಲಾಲ್ ಬಾಗ್ ಬಳಿಯಿರುವ ಖಾಸಗಿ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ನಡುವೆ ಗಲಾಟೆ ನಡೆದಿದೆ. ಸೀನಿಯರ್ ಮತ್ತು ಜೂನಿಯರ್ ವಿದ್ಯಾರ್ಥಿಗಳ ನಡುವೆ ಉಂಟಾದ ಮಾತಿನ ಚಕಮಕಿಯಿಂದ ರಾಗಿಂಗ್ ಆಗಿ ಸಣ್ಣ ಗಲಾಟೆ ಎದ್ದಿದೆ. ಬಳಿಕ ಮಧ್ಯಾಹ್ನ ಗಲಾಟೆ ಮಾಡಿಕೊಂಡಿದ್ದ ಆಫ್ರಿದ್ ಎಂಬಾತ ಸಿದ್ದಯ್ಯ ರಸ್ತೆಯ ಬಡಮಕಾನ್ ಮೈದಾನ ಬಳಿ ತನ್ನ ಸ್ನೇಹಿತನ ಜೊತೆ ಕುಳಿತಿದ್ದ. ಈ ವೇಳೆ ಅಲ್ಲಿಗೆ ಬಂದ ಕೆಲವರು ಆತನ ಮೇಲೆ ಗಲಾಟೆ ಮಾಡಿದ್ದಾರೆ. ವಿದ್ಯಾರ್ಥಿಗಳ ಗಲಾಟೆಗೆ ಕೈಜೋಡಿಸಿದ ಕೆಲವು ಹೊರಗಿನ ಹಳೆಯ ವಿದ್ಯಾರ್ಥಿಗಳು ಕೈಯಲ್ಲಿ ಲಾಂಗು ಮಚ್ಚು ಹಿಡಿದು ಹಲ್ಲೆಗೆ ಮುಂದಾಗಿದ್ದಾರೆ. ಈ ವೇಳೆ ಅಫ್ರಿದಿ ಅಲ್ಲಿಂದ ತಪ್ಪಿಸಿಕೊಂಡು ಮನೆಗೆ ಓಡಿದ್ದಾನೆ. ಆದರೆ ಮನೆಗೂ ಹಿಂಬಾಲಿಸಿ ಹೋದ ಗುಂಪು ಕೈಯಲ್ಲಿ ಮಾರಕಾಸ್ತ್ರ ಜಳಪಿಸಿ ಹಲ್ಲೆಗೆ ಮುಂದಾಗಿದ್ದಾರೆ. ನಂತರ ಪುನಃ ಮೈದಾನಕ್ಕೆ ವಾಪಸ್ಸಾಗಿ ಅಲ್ಲಿ ಕುಳಿತಿದ್ದ ಬಬುರ್ ರಾಯನ್ ಎಂಬಾತನ ಮೇಲೆ ಆಯುಧದಿಂದ ಹಲ್ಲೆ ಮಾಡಿದ್ದಾರೆ. ಈ ವೇಳೆ ಆತನ ಕೈಗೆ ಗಾಯವಾಗಿದ್ದು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದಿದ್ದಾನೆ. ಬಳಿಕ ಬಬುರ್ರಾಯನ್ ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಹನ್ನೊಂದು ಮಂದಿಯ ವಿರುದ್ಧ ಪ್ರಕರಣ ದಾಖಲಿಸಿದ್ದಾನೆ. ಈ ಬಗ್ಗೆ ಕೇಸ್ ದಾಖಲಿಸಿದ ಪೊಲೀಸರು ಮಾರಕಾಸ್ತ್ರ ಜಳಪಿಸಿದ ಮೊಹಮ್ಮದ್ ಮದ್ ಫರ್ದಿನ್, ಅಫೌನ್, ಸಮೀರ್ ಮತ್ತು ಮೊಹಮ್ಮದ್ ರಾಯನ್ ಎಂಬುವರನ್ನ ಬಂಧಿಸಿದ್ದಾರೆ. ಇನ್ನು ಯುವಕರ ಗಲಾಟೆ ಮತ್ತು ಮಾರಕಾಸ್ತ್ರ ಬೀಸುವ ವಿಡಿಯೋ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಅದೇನೇ ಇರಲಿ, ಒಂದೇ ಕಾಲೇಜಿನ ವಿದ್ಯಾರ್ಥಿಗಳ ನಡುವೆ ಉಂಟಾದ ಕ್ಷುಲ್ಲಕ ವಿಚಾರದ ಗಲಾಟೆ ನೇರವಾಗಿ ಪೊಲೀಸ್ ಠಾಣೆ ತಲುಪಿದೆ. ಗಲಾಟೆಗೆ ಹೊರಗಿನವರ ಎಂಟ್ರಿ ಮತ್ತು ಮಾರಕಾಸ್ತ್ರಗಳ ಜಳಪಿನಿಂದ ಸ್ಥಳೀಯರು ಬೆಚ್ಚಿ ಬಿದ್ದಿದ್ದಾರೆ. ಘಟನೆ ಬಗ್ಗೆ ವಿಲ್ಸನ್ ಗಾರ್ಡನ್ ಪೊಲೀಸರು ಪ್ರಕರಣ ದಾಖಲಿಸಿ ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ.
ವಿಲ್ಸನ್ ಗಾರ್ಡನ್ ಠಾಣಾ ವ್ಯಾಪ್ತಿನಲ್ಲಿ ಲಾಲ್ಬಾಗ್ ಇದರ ಹತ್ರ ಅಲ್ ಅಮೀನ್ ಕಾಲೇಜ್ನಲ್ಲಿ ಸೀನಿಯರ್ಸ್ ಮತ್ತು ಜೂನಿಯರ್ students ನಾನು ನೀನು ಅಂತ ಕ್ಯಾಂಪಸ್ ಒಳಗಡೆ ಕ್ಯಾಂಪಸ್ ಗೇಟ್ ಹತ್ರ ಸ್ವಲ್ಪ ಬೈ ಮಾತು ಮಾಡ್ಕೊಂಡಿದ್ವಿ. ಸೊ ಅದು college ನಲ್ಲಿ ಆಗಿರ್ತಕ್ಕಂಥ ವಿಷಯ ನಾನು ನೋಡ್ಕೊತೀನಿ ಅಂತ ಅಂದ್ಬಿಟ್ಟು college ಮುಗಿದ್ಮೇಲೆ ಬಡ ಮಕಾನ್ ಏರಿಯಾನಲ್ಲಿ ಸೀನಿಯರ್ ಹುಡುಗರು ಯಾರಿದ್ರು ಅವರು ಹೊರಗಡೆಯಿಂದ ಒಂದಷ್ಟು ಜನರನ್ನ ಕರ್ಕೊಂಡು ಬಂದು ಒಂದು ಎಂಟತ್ತು ಜನ ಆ ಏರಿಯಾನಲ್ಲಿ ಯಾರು ಬೇರೆ ವಿಕ್ಟಿಮ್ಸ್ ಇದ್ದಾರೆ ಅವ್ರ ಮನೆ ಹತ್ರ ಹೋಗಿ ಗಲಾಟೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಮೂರ್ನಾಲ್ಕು ಹುಡುಗರು ಹಲ್ಲೆ ಮಾಡುವಂಥ ಪ್ರಯತ್ನ ಮಾಡುವಾಗ ಒಬ್ಬನ ಕೈಗೆ ಕಟ್ ಇಂಜುರಿ ಆಗಿದೆ. It is not a major injury. Cut injury ಆದಮೇಲೆ ಅಲ್ಲಿ ಉಳಿದವರೆಲ್ಲ ಹಿರಿಯರು ಎಲ್ಲರೂ ಮಧ್ಯ ಪ್ರವೇಶ ಮಾಡಿಸಿ ಅವ್ರನ್ನ ಬಿಡಿಸಿ ಕಳಿಸ್ಕೊಟ್ಟಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಲ್ಸನ್ ಗಾರ್ಡನ್ ಠಾಣೆಯಲ್ಲಿ ಒಂದು ಅಟೆಂಪ್ಟ್ ಟು ಮರ್ಡರ್ ಕೇಸನ್ನು ನಾವು ದಾಖಲು ಮಾಡಿದ್ದೇವೆ. ಯಾಕಂದರೆ ಅಲ್ಲಿ ಬಂದಿರತಕ್ಕಂಥ ಕೆಲವರು ಕೈನಲ್ಲಿ ವೆಪನ್ಸ್ ತಗೊಂಡು ಬಂದಿರೋದು ವಿಡಿಯೋ ಮೂಲಕ ಕಂಡು ಬಂದಿರ್ತದೆ. ಸೊ ಹಾಗಾಗಿ ಅಲ್ಲಿ ಒಂದು ತ್ರೀ not seven ಕೇಸನ್ನು ದಾಖಲು ಮಾಡಿ ಈಗಾಗಲೇ ನಾಲ್ಕು ಜನ ಆರೋಪಿಗಳನ್ನು ವಶಕ್ಕೆ ಪಡೆಯಲಾಗಿದೆ. ಅವ್ರನ್ನ ಅರೆಸ್ಟ್ ಮಾಡಿ ದಸ್ತಗಿರಿ ಪ್ರಕ್ರಿಯೆಯನ್ನು ಮುಗಿಸಿ ನಿನ್ನೆ ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ಅವರಿಗೆ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಲಾಗಿದೆ.
ವಿದ್ಯಾರ್ಥಿಗಳು ಕಾಲೇಜಿಗೆ ಓದಿಕೊಳ್ಳಲು, ಭವಿಷ್ಯ ಕಟ್ಟಿಕೊಳ್ಳಲು ಬರುತ್ತಾರೆ. ಆದರೆ ಸಣ್ಣ ವಿಚಾರಕ್ಕೆ ಜಗಳ, ಗಲಾಟೆ, ಹೊರಗಿನವರ ಎಂಟ್ರಿ ಇವೆಲ್ಲ ಜೀವನ ಹಾಳು ಮಾಡುವ ಮಾರ್ಗ. ಶಿಕ್ಷಣದ ಜಾಗದಲ್ಲಿ ಅಹಂಕಾರ, ರೋಷ ಮತ್ತು ಹಿಂಸೆ ಸೇರಿಕೊಂಡರೆ ಫಲ ಹಾಳಾಗುವುದು ಮಾತ್ರ. ಗಲಾಟೆಯಿಂದ ಯಾರಿಗೂ ಲಾಭವಿಲ್ಲ, ಬದಲಿಗೆ ಭವಿಷ್ಯ ನಾಶ. ಇನ್ನು ಇಂತಹ ಸತ್ಯ ಆಧಾರಿತ newsupdates ನೋಡಬೇಕು ಅಂದರೆ ಕಮೆಂಟ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹೇಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. Stay safe, Bengaluru.